ಏನಾರ ಯಾಕಾಗ್ಲಿ ಈ ಸಂತೋಷದ ವಿಷಯ ಅವನಿಗೆ ಮೊದ್ಲು ತಿಳಿಸ್ಬೇಕ್ರಿ. ಎಲ್ಲದ ನನ್ನ ರಾಜಕುಮಾರ, ಮೇರೆ ಸಪನೋ ಕಾ ವೋ ರಾಜ, ಮೇರಾ ದಿಲ್ ಕಾ ವೋ ರಾಜಕುಮಾರ್, मैं तो उसकी दीवानी बनूंगी, उससे आने लगा मुझको प्यार, करती हूँ उसका मैं अब इंतजार, ये तो है तुझको पता है। हटा गंडी के चटा, हटा गंडी के चटा, मेरे सपनों का वो राजा, मेरा दिल का वो राजकुमार, मैं तो उसकी दीवानी बनूंगी, उससे आने लगा मुझको प्यार, करती हूँ उसका मैं अब इंतजार, ये तो है तुझको पता। हटा सावन की घटा।
इंतजार नहीं करना, एक बार नहीं मरना, हद से भी ज्यादा तुम किसी से प्यार नहीं करना, हद से भी ज्यादा तुम किसी से प्यार नहीं करना, इंतजार नहीं करना, एक बार नहीं मरना, हद से भी ज्यादा तुम किसी से प्यार नहीं करना, हद से भी ज्यादा तुम किसी से प्यार नहीं करना.
ಅಂದಂಗ ನರಹರಿ, ನಿನಗೊಂದು ಸಂತೋಷದ ವಿಷಯ ತಿಳ್ಸಕ್ ಬಂದಿನ ನೋಡ್ನ.
ಏನದು ನನಗೆ ಸಂತೋಷದ ಸುದ್ದಿ ನೀ ತಿಳಿಸುದು?
ಮತ್ತ ನಾನು ನಾನು ನಿನ್ನ ಮದುವೆ ಆಗ್ಬೇಕಂತ ಮಾಡೀನು.
ಆ ನನ್ನ ಮದುವೆ ಅಕ್ಕಿ ಮತ್ತ್ಯಾಕ ಇನ್ನೇನಾಯ್ತು ನಂಬುದು? ನೀನು ನನ್ನ ಮದುವೆ ಅಕ್ಕಿ ಅಂದ್ರೆ ನಮ್ಮ ಮದುವೆ ಹೆಂಗ ಆಕೈತಿ ಗೊತ್ತೈತೇನು ಸುಂದ್ರಿ?
ಹೆಂಗಾಗ್ತೈತಿ ಹೇಳ.
ಹೇಳ ನೋಡು ಸುಂದ್ರಿ, ನಮ್ಮ ಹಿರಿಯರು ನಿಮ್ಮ ಹಿರಿಯರು ನಂದು ನಿಂದು ಯಾದಿ ಬರ್ದ ಗಟ್ಟಿ ಮಾಡಿರ್ತಾರ.
ಆ
ನಮ್ಮೂರಾಗ ನಾ ಇರ್ತನು, ನಿಮ್ಮೂರಾಗ ನೀ ಇರ್ತಿ.
ಆ ಹ್ಮ್
ಹಾ, ಮತ್ತ ನಮ್ದು ನಿಂದು ಹಂಗ ಫೋನ್ಯಾಗ ಎಸ್ ಎಮ್ ಎಸ್ ಆ ಮಿಸ್ ಈ ಮಿಸ್ ನಡೆದಿರ್ತೈತಿ. ಅವಾಗ ಮಣಿ ಎಳ ಮೋಸೆ ಆದ ನಂತರ ನಂದು ನಿಂದು ಮದ್ವೆ ನೇಮಿಸಿರ್ತಾರ. ಹಾ, ಆ ನೇಮಿಸಿದ ಮೇಲೆ ನಮ್ಮ ಮನೆ ಬಣ್ಣ ಸುಣ್ಣ ಮಾಡ್ಲತ್ತಿರ್ತಾರ.
ಹೌದು.
ಅದ ಸರ್ವೇ ಸಾಮಾನ್ಯ ನಡೆದಿರ್ತೈತಿ ಮದ್ವೆ ಮುಂದಿರ್ತ.
ಹಾ
ಆಯ್ತ ಬರ್ಬರ್ತಾವ ಒಂದ್ ನಾಲ್ಕು ಮಂದಿ ಊರಾಗ ಹಿರಿಯರ್ ಕಾಟಿ ಕೂತಿರ್ತಾರಲ್ಲ, ಏನು ಇವ್ರ ಮನಿ ಬಣ್ಣ ಸುಣ್ಣ ಮಾಡ್ಲತ್ತಾರು, ಮತ್ತ ಇವ್ರದ್ದೇನು ಕಾರ್ಯಕ್ರಮ ಅದು ಐತೇನ? ಅದ್ರಾಗ ಒಬ್ಬ ಕೂತಾವ ಅಂತಿರ್ತಾನ, ಏ ಅವನ ಮಗನ ಮದುವೆ ಐತು ಅದಕ್ಕ ಮನಿ ಬಣ್ಣ ಸುಣ್ಣ ಮಾಡಿಸ್ಲಾಕತ್ಯಾನು ಅಂತ. ಇದೆಲ್ಲ ಊರ್ ಮಂದಿಗೆಲ್ಲ ಸುದ್ದಿ ಆಗಿರ್ತೈತಿ. ಆಯ್ತ ಮದ್ವಿ ದಿನ ಬಂದಿರ್ತೈತಿ, ಮದ್ವಿ ಸನೆ ಬಂದಿರ್ತೈತಿ, ಸಂಜೆ ಮುಂದೆ ದೇವ್ಕಾರ ಇರ್ತೈತಿ, ಮುಂಜಾನೆ ಲಗ್ನ ಇರ್ತೈತಿ. ಅವಾಗ ಮುಂಜಾನೆ ಮನಿ ಮುಂದೆ ಹಂದ್ರ ಪೆಂಡಲ ಗಿಂಡಲ ಎಲ್ಲ ಒಳ್ಳೆ ಭರ್ಜರಿ ಸೌಂಡ್ ಸಿಸ್ಟಮ್ ಚಾಲು ಮಾಡಿರ್ತಾರ.
ಹಾ,
ನಿಂದ ಬರೋ ಹಾದಿನ ಕಾಯ್ಬೇಕಂತ ಹೇಳಿ ಎಲ್ಲಿ ಹೋಗಿ ನಿಂತಿರ್ತಾನ ಗೊತ್ತೈತನ್ನ?
ಎಲ್ಲಿ
ನಾ ಮನಿ ಮ್ಯಾಳಿಗೆ ಮ್ಯಾಗ ಹೋಗಿ ನಿಂತು ನೋಡ್ತಿರ್ತನ,
ಏನ್ ನೋಡ್ತಿರ್ತೀಯೋ?
ನಿಮ್ಮ ನಿಬ್ಬನ ಗಾಡಿ ಯಾವಾಗ ಬರ್ತೈತಿ, ಯಾವಾಗ ನಿನ್ನ ಮಾರಿ ನೋಡ್ಲಿ ಅಂತ ನೋಡ್ಕೋತ ನಿಂತಿರ್ತಾನ.
ಹಾ ಹಾ, ಮುಂದ ನಮ್ಮ ಗಾಡಿ ಎಲ್ಲ ಬಂದ ಮ್ಯಾಗ ಎಲ್ಲಿ ಕರ್ಕೊಂಡು ಹೋಗ್ತೀರಿ?
ನಿಮ್ಮನ ನಾ ಮೂರ್ ಹೊರಗೆ ಹನುಮಪ್ಪನ ಗುಡಿ ಇರ್ತೈತ್ಲೆ, ಅಲ್ಲೇ ಇಳಿಸಿರ್ತೀವಿ ನಿಮ್ಮನ್ನ.
ಹಾ, ಏ ಪಿಸ್ರ, ಹಳೆ ಪಿಸ್ರ ಒಯ್ದು ನಮ್ಮನ್ನ ಯಾಕ ಹನುಮಂತ ದೇವ್ರ ಗುಡಿಯಾಗ ಇಳಿಸ್ತೀರಿ?
ಹುಚ್ಚಿ ಹನುಮಪ್ಪನ ಗುಡಿ ಅಂದ್ರೆ ಏನ್ ಅದ್ರ ತಿಳಿದದ ಎನ್ನಿ?
ನಾ
ಊರಾಗ ಮಂದಿ ಹೆಚ್ಚಾತಂದ್ರ ಅಲ್ಲೇ ವಸ್ತಿ ಇರ್ತಾರ. ಅದಕ್ಕ ಹಿರಿಯಾರು ಒಂದ್ ಹಿಂದಕ್ಕ ಹೇಳ್ಯಾರು, ಊರಾಗ ಹನುಮಪ್ಪನ ಗುಡಿ ಎದಕ್ ಕಟ್ಟಿಸ್ತಿರ್ತಾರ ಗೊತ್ತೈತೇನ?
ಎದಕ್ಕ?
ಊರಾಗ ಹೆಚ್ಚಾತಂದ್ರ ಮಂದಿ ಅಲ್ಲಿ ವಸ್ತಿ ಹೋಗಿಲ್ಲ ಹೇಕಿಸಿಂದನ ಹನುಮಪ್ಪನ ಗುಡಿ ಕಟ್ಟಿಸಿರ್ತಾರ.
ಓಹೋ ಹೌದಾ, ಸರಿ. ನಮ್ಮನ್ನ ಹನುಮಂತ ದೇವ್ರ ಗುಡಿಯಾಗ ಬಿಟ್ಟ ಮ್ಯಾಗ ಮುಂದ ನೀನೇನ್ ಮಾಡವ?
ನಾನ ಅವಾಗ ಏಳಿಗೆ ನಿನ್ನ ಕುದುರೆ ಮ್ಯಾಗ ಬರ್ತಿರ್ತ
ಆ ಯವ್ವಾ, ನೀನು ಏಳು ಗುಣದು ಕುದುರೆ ಮ್ಯಾಗ?
ನಾನ. ಹೌದು, ಹ್ಞೂ.
ಏ ಯವ್ವಾ, ಹೆಂಗ ಬರ್ತಿ ಸ್ವಲ್ಪ ತೋರ್ಸರಿ, ತೋರಿಸೋ ನನಗ.
ಕುದುರೆ ದಡ್ಡ್ಯಾಗ ಕಟ್ಟಿ ಬನ್ನಿ,
ಹ
ಹಂಗ ಆಕ್ಟಿಂಗ್ ಮಾಡಿ ತೋರ್ಸ್ಲಿ.
ಏ ತೋರಿಸೋ ಮರೆ, ನನ್ನ ಮದುವೆ ಮಂಟಪದಾಗ ಮಧುವರವಾಗಿ ಕುಂದರ್ಸಿರ್ತಾರ.
ಹಾ,
ಈಗ ನೀ ಕುದುರೆ ಮ್ಯಾಗ ಬಾ, ನಾ ವಧುವಾಗಿ ಕುಂತು ನೋಡ್ತೀನಿ ಹೆಂಗ ಬರ್ತಾನ ನನ್ನ ರಾಜಕುಮಾರ ಅಂತ.
ಕುಂದ್ರ ಹಂಗಾದ್ರ ತೋರಿಸ್ತಾನ. ನೀ ಮದುಮಗಳತ್ತ, ನಾ ಮದುಮಗ ಅತ್ತ, ಅದ್ರಾಗ ಕುದುರೆ ಕಾಲ್ ಬಡ್ಡ್ಯಾಗ ಇರ್ತದೆ ತಿಳ್ಕೊಂಡ್ಬಿಟ್ನಿ. ಕುದುರೆ ಮ್ಯಾಗ ನನ್ನ ಕಾಲ್ ಬಡ್ಡ್ಯಾಗ ಕುದುರೆ ಮ್ಯಾಗ ಬರ್ಲಾತೀನಿ ತಿಳಿನ.
ಕಾಲು ಬಡ್ಡ್ಯಾಗ? ಹಾ, ನಿನ್ನ ಕಾಲು ಬಡ್ಡ್ಯಾಗ
ಈಗ ಯಾಕೆ ಬರ್ತಿರ್ತಾನ ಗೊತ್ತೈತೇನೆ? ಟಕಕ್ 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 ನೋಡೀಗ ಬಾನ್ಯ ಕುದುರೆ ಮ್ಯಾಗ, ಕುದುರೆ ಮ್ಯಾಗ ಬಾನ್ಯ.
ಬಾಂದಿ.
ನೀ ಮದುಮಗಳ ಹತ್ಯಾಕ ಬಾ ನಿಂತ್ನ.
ಹಾ ನಿಂತಿ.
ನೀ ಮದುಮಗಳಾಗಿ ಅಲ್ಲೇ ಹಸಿ ಮನಿ ಮ್ಯಾಗ ಕುಂತಿರ್ತಿ.
ಹಾ
ಮೇಲ್ ಮುಸು ಮೇಲ್ ಮುಸು ಅಂತ ಕೊಡ್ಬೇಕ ನಿನಗ ನಾ? ಐತ್ ಐತಿ ಇಲ್ಲ ಐತ್ಲ.
ಇಲ್ಲ ಐತ್ ತಗೋ. ಹ್ಮ್ ಹಾ ಮುಂದೆ ಹೇಳು.
ಮೇಲ್ ಮುಸು ಹಾಕೊಂಡಿ, ನಮ್ಮಿಬ್ಬರದು ಪುರೋಹಿತರನ್ನ ಕರ್ಸಿರ್ತಾರು.
ಹಾ ಹಾ
ಪುರೋಹಿತರ ಲಗ್ನ ಓದ್ತಾರ ನೋಡಿ, ನಮ್ಮಿಬ್ಬರಿಗೂ ಹಾರ ಚೇಂಜ್ ಮಾಡಿಸ್ತಾರ.
ಹಾ
ಹಾರ ಚೇಂಜ್ ಮಾಡಿ ಪುರೋಹಿತರೆಲ್ಲ ಅಕ್ಷತೆ ಕಾಳು ಕೊಟ್ಟಿರ್ತಾರ.
ಹಾ
ಅಕ್ಷತೆ ಕೊಟ್ಟ ಕಿಸಿಂದ ಪುರೋಹಿತರು ಏನ್ ಮಾಡ್ತಾರ ಗೊತ್ತೇನ?
ಏನ್ ಮಾಡ್ತಾರ?
ಮಂತ್ರ ಶುರು ಮಾಡ್ತಾರ ನೋಡು.
ಹಾ
ಓದ್ತ ನೋಡು, ನನಗೂ ಏಟ್ ಬರ್ತಾ ಅಟ್ ಓದ್ತನು.
ಓದು ಓದು.
ತದೇವ ಲಗ್ನಂ ಸದಿನಂತು ದೇವ ತಾರ ಬಲಂ ತಲಂತು ದೇವ ವಿದ್ಯಾ ಬಲಂ ದೈವ ಬಲಂತು ದೇವ ಸಮುಹೂರ್ತ ಸಾಗದ.
ಸ್ವಾಮಿ ಅಲ್ಲ, ಮತ್ತ ನೀನು ಓ ಆಯಿ ಮಾಡ್ಸೋನ ನೀನು.
ಸರ್ವೇ ಸಾಮಾನ್ಯ ಐತಿ ಬಿಡೋದು.
ಹ್ಮ್
ಆಯ್ತ ಅವಾಗ ಏನ್ ಇವ್ರನ್ನ ಓದ್ಸವ್ರನ್ನ ಬರ್ಸವ್ರನ್ನ ಹೇಳಿರ್ತಿರ್ಲ,
ಹೌದಲ್ಲ, ಹೇಳಿರ್ತಿರಲ್ಲ.
ಅವ್ರೇನು ಸುಮ್ ಕೂತಿರ್ತಾರ ತಿಳಿದೇನ?
ಏ ಅದ ಹೆಂಗ್ ಕುಂದಿರ್ತಾರ ಸುಮ್ನೆ?
ಅವ್ರೇನ್ ಹಾಡ ಹಾಡಿಸ್ತಿರ್ತಾರ ಗೊತ್ತೇನಂದ್ರ ಮ್ಯೂಸಿಕ್ನಾಗ
ಹೆಂಗ ಬಾರಿಸ್ತಾರ, ಹೆಂಗ ಹಾಡ್ತಾರೆ?
ಸಾಣದ್ ಹಾಡ್ತಾನ ನೋಡು. ಮದಿವ್ಯಾಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಏಳನಿಯರ ಮಗಳ. ಮದುವೆಯಾಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಏಳನಿಯರ ಮಗಳ. ಓ ನನ್ನ ಮನದಾಗ ನಿನ್ನ ನೆನಪೈತಿ, ನನ್ನ ಬಿಟ್ಟಂಗ ಇರತೆ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ ಕಟ್ಕೊಂಡಿ ಕೊರಳಿಗೆ ತಾಳಿ.
ನೋಡತಿ ಕಟಕೊಂಡಿ ಕೊರಳಿಗೆ ತಾಳಿ, ತಿಳಿತ ಹೋಗ ಮಳ್ಳಿ. ಎಷ್ಟಕ್ಕೂ ಸುಮ್ ಬಿಡುದಿಲ್ಲ ಅವ್ರ.
ಹಾ
ಅದ್ರಾಗ ನಮ್ಮ ಯಮನಪ್ಪ ಮತ್ತ ಮಾಂತು ಕೋಲಾರ ಅಂತ ಶಾನ್ಯ ಸಂಗೀತ ಬಳಗ ಹೇಳಿರ್ತಾರ. ಅವರು ತಿಂಡಿ ಮಕ್ಕಳ ಇರ್ತಾರ. ನಮ್ಮ ಹಿರಿಯರು ಅಂದ್ರೆ ಅದ್ರ ತಿಳಿದೇನಿ.
ಏ ಇಲ್ಲಪ್ಪ,
ಅವ ನಾಯಾದ್ರ ಕಮ್ಮಿ ಐತೆ. ನಮ್ಮ ಯಮನಪ್ಪ ಸಿದ್ದಾಪುರ ಒಂದ್ ಹಾಡ ಹಾಡ್ತಾನ ನೋಡಿ, ಹೆಂಗ ಹಾಡ್ತಾನ ಕೇಳೇನ?
ಹೇಳಪ್ಪ, ಅದೊಂದಿಟ್ಟು ಏ ಹೇಳ.
ಹೇಳ. बहुत प्यार करते हैं तुमको सनम, बहुत प्यार करते हैं तुमको सनम, कसम चाहे ले लो, कसम चाहे ले लो, खुदा की कसम, बहुत प्यार करते तुमको सनम, ಅವನು ಹಿಂಗ ಗೀಸತ್ತಿರ್ತಾನ, ಅವನು ಯಾಕೆ ಕಮ್ಮಿ ಐತ, ಅವನು ಯಾಕೆ ಸೈಲ್ ಬಿಡ್ತಾವ, ಅವನು ಬಿಡ.
ಮುಗಿತಾ ನೀನು ಐತ್ ನೋಡು.
ನಂದು ಮುಗ್ದಂಗ ಆತೀನಿ ನಿಂದಿನ್ನ.
ಲಗ್ನ ಆಯ್ತು, ಮುಂದೇನೆ?
ಮುಂದಿಂದ ಐತಿ ಫಂಕ್ಷನ್.
ಹಾ, ಅದನ್ನ ಹೇಳ.
ಬೀಗ್ರ ಬಿಜ್ರ ಎಲ್ಲ ಬಂದಿರ್ತಾರ, ಅವ್ರ ಖುಷಿ ನಾವು ಕೊಡ್ತೀವಿ, ನಿಮ್ಮ ಖುಷಿ ಅವ್ರು ಕೊಡ್ತಾರೆ.
ಬಂದಿರ್ತಾರ.
ಇದ್ರ ಬದ್ರ ಅಟ್ ಮಾತಾಡ್ಕೊಂಡಿರ್ತೀವ್ರಲ್ಲ, ವಾಣ ಬದಲದು.
ಹಾ
ಕಂಗ್ರಾಚುಲೇಷನ್.
Thank you.
ಹ್ಞೂ, ಇನ್ನೂ ಹಾಗೇ ಇಲ್ಲ.
ಅಂದಂಗ ಮತ್ ನಮ್ಮ ಹಿರಿಯರು ನಿಮ್ಮ ಖುಷಿ ಇಸ್ಕೋತಾರ,
ಹಾ
ಇದ್ರ ಬದ್ರ ಖುಷಿ ಇಸ್ಕೊಂಡವ್ರು ಹೋಗ್ಬಿಡ್ತಾರ ತಮ್ಮ ತಮ್ಮ ಊರಿಗೆ.
ಯಪ್ಪ, ಹೋಗ್ತಾರ ಬಿಡು, ಮುಂದೆ ಹೇಳು ಮರೆಯ, ಕೊಡೋದು ಕೊಟ್ಟು ಹೋಗ್ತಾರ.
ಅಂತ ನಾನು ನಾನು ನೀನು ಇಬ್ಬರ ಇರ್ತೀವು.
ಇರ್ತೇವು.
ಅವತ್ ರಾತ್ರಿ ನಮ್ದು ಕುಸ್ತಿರ್ತತೆ. ಏ ಫಸ್ಟ್ ನೈಟ್
ಹಾ, ಅದು ಇರ್ತದ.
ಬಾಯಿಗೆ ಬತ್ತ ಹಂಗಾದ.
ಏ ಹಂಗಂದ್ರೆ ಹಂಗ ಕುಸ್ತಿ ಹೊಡೆದ್ ಹೊಡೆದ ಹಿಂಗಾಗಿ ಸ್ವಾಮಿನಿ.
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ನೈಟ್ ಇರ್ತತೆ ಅವತ್ತು ರಾತ್ರಿ ನಮ್ದ.
ಹಾ
ಆವಾಗ ನೀ
ನಾ
ಹೊರಗಿರ್ತಿ ಕೋಲ್ಯಾಗ, ನಾ ಒಳಗ್ ಕೂತಿರ್ತೇನೆ ಸೂರ್ ಸುಬೇದಾರ.
ಹ್ಞೂ ಹಾ ಏ ಹೌದು ಹೌದು, ಸೂರ್ ಸುಬೇದಾರ.
ಅವಾಗ ನೀ ಹೊರಗಿಂದ ಹಾಲು ತೊಗೊಂಡ್ ಬರ್ತಿ, ಹೆಂಗ ಬರ್ತಿ ಗೊತ್ತೇನ?
ಹಾ ಹೆಂಗ್ ಬರ್ತೀನಿ?
ತೊಗೊಂಬರೋಗ ಹಾಲು ನೋಡು ಒಳಗಿನು
ಒಂದ್ ಸಲ ನೀ ತೋರಿಸಲ್ಲ.
ಅದಾವ ಅದಾವ.
ಅಲ್ಲ, ನಾನು ಬರ್ತೀನಿ, ಒಂದ್ಸಲ ನೀ ತೋರಿಸು, ಅದು ನೋಡ್ಕೊಂಡು ನಾ ಬರ್ತೀನಿ. ನಂದಿನ್ನೂ ಒಮ್ಮಿನೂ ಆಗೇ ಇಲ್ಲ, ಅದಕ್ಕೆ ಮದುವೆ ಮರೆ ಹೋಗು ತೋರಿಸು.
ಅಲ್ಲೇ
ನೀನು ಹೆಂಗ ಬರ್ತಾಳ ಮದುಮಗಳು ನಾಚ್ಕೊಂತಂತ ತೋರಿಸು, ಆಮೇಲೆ ನಾ ತೋಡು.
ಅಲ್ಲೇ ನೋಡ್ತಿ,
ಅವ ಹೆಂಗ ಮಾಡ್ತಾನಂತ ನೋಡ್ತೀನಿ.
ತೋರಿಸ್ತ
कि मन चुलबुल,
ತೋರಿಸ್ತ ನೋಡು.
कि मन चुलबुल, ए तन चुलबुल, अरे मन चुलबुल, अरे तन चुलबुल।
ಏ ಮಾಮ
ಮಾ ಹೇ, ಇದು ಗಂಡನ್ ಕರ್ದಂಗ ಆಗ್ಲಿಲ್ಲ, ಇದು
ಅಲ್ಲೇ ನೋಡ್ತಿ,
ರೀ,
ಯಮ್ಮನಪ್ಪನ ಕರ್ದಂಗ ಆತಿದು.
ಹೌದ್ರಿ
ಇಲ್ಲಿ ನೋಡ
ಅಲ್ಲಿ ನೋಡು.
ರೀ,
ಹಾ ಹಾ
ಮೇಡಮ್ ಮಾರ, ಮೇಡಮ್ ಮಾರ,
ಗೊತ್ತಾತು. ಇನ್ನ ಇದನ್ನ ನಾ ಮಾಡ್ತೇನೆ, ನೀ ಇಲ್ಲಿ ಬಂದು ನಿಂತು.
ಮೇಡಮ್ ಮಾರ.
ಅದ ನಮ್ಮ ನೀಗಂಗಿಲ್ಲ ಅದ.
ಹೌದಿಲ್ಲ? ಬರ್ಲಾ
ಬಾ ಬಾ
ರಾಜದ ಸಂಸ್ಕೃತಿಯ ಕಡೆಗೆ ಸಲ್ಲದು ಸಲ್ಲದು ಡಂಭದ ಜಂಭದ ಜೀವನ ಈ ಕಡೆಗೆ. ಸೊಗಸಾಗಿ ಸೀರೆ ಉಡುವ, ಕೈ ತುಂಬ ಬಳೆಯ ತೊಡುವ, ಹಣೆ ಮೇಲೆ ಸಿಂಧುರದ ಗಂಧ ಚಂದನ.
ರೀ? ಏನು ಅಂದ್ರಿ?
ಹೇಳ್ರಿವ,
ನಿಮಗೋಸ್ಕರ ಕುಡಿಯಲು ಹಾಲು ತಂದಿರುವಿರಿ.
ಯಾವ ಹಾಲು ತಂದಿ?
ಬಾ.
ರೀ, ಏನೋ ಅಂದ್ರಲ್ಲ,
ಹಾ, ಯಾವ ಹಾಲು ತಂದಿ?
ಯಾವ ಹಾಲ?
ಹಾ,
ಇದು ನಂದಿನಿ ಹಾಲು ಸ್ವಾಮಿ. ಈ ಹಾಲಲ್ಲಿ ಏಲಕ್ಕಿ ಹಾಕಿ ತಂದಿರುವೆ, ಏಲಕ್ಕಿ ತಗೊಂಡ್ಬಂದಿರು.
ಯಾಲಕ್ಕಿ ಹಾಕಿದೆ? ಯವ್ವ, ಯಾಲಕ್ಕಿ ಹಾಕಿದ್ಯೋ ಮತ್ತೇನು ಹಾಕಿದ್ ನೋಡುವ.
ಇಲ್ಲ ರೀ, ಏಲಕ್ಕಿ.
ಪ್ರಿಯೆ, ನನಗೆ ಈ ನಂದಿನಿ ಹಾಲು ಬೇಡ ಬೇಡ,
ಮತ್ತೆ ನಿಮಗೇನು ಬೇಕು ಸ್ವಾಮಿ?
ನನಗೆ ಬಾದಾಮಿ ಬನಶಂಕರಿ ಹಾಲು ಬೇಕು.
ಅಯ್ಯೋ ಸ್ವಾಮಿ, ಬಾದಾಮಿ ಹಾಲು ಕೊಡುವ ಎಮ್ಮೆ ಕೊಂಡವಾಡದಲ್ಲಿ ಬಿದ್ದು ಹೋಗಿದೆ ಸ್ವಾಮಿ.
ಹಾಗ
ಯಾಕ
ಎಲ್ಲ ನಿನ್ನ ಹಾಯ ಅಡ್ನಾಡಿ
ಯಾಕ ಊರಡ್ಡಾಡಿ
ಅಲ್ಲ ನೀನು ಬಾಯ್ಲೆ
ಏನು
ಎಮ್ಮೆಲೆ ಬಾದಾಮಿ ಹಾಲು ಹಿಂಡ್ತಾವನ?
ಮತ್ತೆ ಏನು ಹಿಂಡ್ತಾವು?
ಹಸು ಹಿಂಡ್ತಾವ.
ಏ ನನಗ ಗದ್ಲ ಆಗ್ಬಿಡ್ತಾವ, ಇದು ಗೊತ್ತಾಗ್ಲಿಲ್ಲ ನನಗೆ, ಅದ್ವ ತದ್ವ ಆಗ್ಬಿಡ್ತು.
ಹಾ, ನನಗೆ ಹಾಲು ಬೇಡ ಏನು ಬೇಡ, ಏನ್ರಿ ಬ್ಯಾರೆ ಸ್ವೀಟ್ ತೊಗೊಂಬ ತಿನ್ನಕ.
ಹೌದಾ?
ಹಾ,
ಹಾಗಾದ್ರೆ ತಿನ್ನಲು ಏನು ತಂದು ಕೊಡಲಿ?
ಒಂದ್ ಏಳೆಂಟು ಪೇಟ್ ಜಾಮೂನ್ ತೊಗೊಂಬ.
ಅಯ್ಯೋ ಸ್ವಾಮಿ, ಜಾಮೂನೆಲ್ಲ ಖಾಲಿಯಾಗಿದೆ. ಮೊನ್ನೆ ಮಾಡಿದ ಹಳಸಿದ ಹುಗ್ಗಿ ಇದೆ, ಅದನ್ನೇ ತಂದು ಕೊಡಲೆ?
ಬಡ್ಕೋರಿಪ್ಪ ತಲಿ ತಲಿ ಹೋಗಿ ಬೇಡವಾ. ಸಾಧವ ಲಸ್ಮಾಯಿ ಹುಳ ನುಚ್ಚು ಮಾಡ, ಹುಳ ನುಚ್ಚು ತೊಗೊಂಬರ ಹೋಗ. ಹುಳ ನುಚ್ಚತ್ತ ಹುಗ್ಗತ್ತ ಫಸ್ಟ್ ನೈಟ್ ದಿವಸ ಯಾರಾದ್ರೆ ಹುಗ್ಗಿ ತಾರನ?
ಮತ್ತೆ ಏನು ತಿತ್ತಾರು?
ಹಣ್ಣ ಹಂಪ್ಲ ಜ್ಯೂಸ ತರ್ತಾರ.
ಅದನ್ನೆಲ್ಲ ಆಮೇಲೆ ತೆಗೆದುಕೊಳ್ಳಿ, ಮೊದಲು ಈ ಹಾಲನ್ನು ಕುಡಿಯಿರಿ,
ಶುದ್ಧವಾಗಿದಾವ ನೀವ
ಸೋಸಿ ಕುಡಿಯಿರಿ ಸ್ವಾಮಿ.
ಸುಂದ್ರಿ?
ರೀ, ಏನಾಗ್ತಾ ಇದೆ?
ಹಾ, ತಲೆ ಯಾಕೋ ಎಂಟೆಂಟು ಎಂಟೆಂಟು ಅದಂಗ ಆಗ್ಲತೈತಿ ನನಗ.
ಅಯ್ಯೋ, ಹಾಗ್ಯಾಕಾಯ್ತ್ರಿ?
ಈ ಹಾಲಿನಲ್ಲಿ ಏನು ಬೆರೆಸಿದೆ ಸುಂದ್ರಿ?
ಹಾಲಲ್ಲಿ ಹೇಲಾಕಿ ಕೊಟ್ಟಿದ್ದೇನಲ್ಲ, ಅದೇ ಸ್ಟ್ರಾಂಗ್ ಆಗ್ಲಿ ಅಂತ.
ಎಲ್ಲಿ ಸ್ಟ್ರಾಂಗ್ ಹಾಕಿ ಎಲ್ಲ ಇಳ್ದ ಹೋಲತೈತಿ. ನಾನು ಹಿಂಗ ಅಂದ ಅಂದ ನಾನು ಇಳಿಸತ್ತಿದೀನಿ.
ಮತ್ತೆ ಏನ್ ಅನ್ಕೊಡುದು, ಚಲೋ ಹಾಲ ಕೊಟ್ಟಿರ್ತೀವಿ.
ಬೇಡ ಏನದ ಹುಗ್ಗಿನೂ ಬೇಡ, ಹುಳ ನುಚ್ಚು ಬೇಡ, ಹಕ್ಕಿನ ಸ್ಯಾವಿಗ್ಯಾಗ ಮಜ್ಜಿಗೆ ಜಾರ್ಸ.
ಹಾ, ಹಂಗಂತೆ ಜಾಡ್ಸ.
ರಿಂಗ ರಿಂಗ ಕಿವಿಯ ಜುಮುಕಿ, ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ತಿಂಡಿತ್ತಂದ್ರ ಸೊಡ್ಡಡಿ ನೋಡುನು.
ಯಪ್ಪ, ಸ್ವಲ್ಪ ಜಾಗ ಬದ್ಲಾತಂದ್ರ ನೀನ್ ಇಗ್ರಿ ಅಂದ್ರ ನಾ ಹೊಯ್ಕೊಳ್ಳೆ ಇಲ್ಲಿ.
ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲದೊಳಗ ಕಾಣುವಾಗಿ, ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲದೊಳಗ ಕಾಣುವಾಗಿ, ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಯಾವ ಹೇಳ ನಿನ್ನ ಎಲ್ಲೆತ್ತಿ ಹೇಳ ಅರಮನೆ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತೆ ನಿನ್ನ ಅರಮನಿ, ಯಾವೂರ ರಾಜನ ಮಗಳ, ಎಲ್ಲೈತೆ ನಿನ್ನ ಅರಮನಿ, ಯಾವೂರ ರಾಜನ ಮಗಳ, ಹುಡುಗಿ ಎಷ್ಟರ ಚಂದದಿನಿ, ಎಂದ ಚಂದ ಬೆಳದಿನಿ, ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಮಾಡಿ. ಲಾ ಲಾ ಲಾ.